ನಮಸ್ಕಾರ, ಕರಾವಳಿ ಮುಂಜಾವು ಡಿಜಿಟಲ್ಗೆ ಸ್ವಾಗತ. ನಾನು ಶಿಲ್ಪಾ. ಡೀಟೇಲ್ಸ್ ನೋಡೋಕು ಮುಂಚೆ ಈ ಕ್ಷಣದ ಹೆಡ್ಲೈನ್ಸ್. ಅಲಗೇರಿ ವಿಮಾನ ನಿಲ್ದಾಣದ ಸಂತ್ರಸ್ತರಿಗಾಗಿ ಬಾಸಗೋಡ ಕ್ರೀಡಾಂಗಣ ಬಳಕೆ. ಅನ್ಯ ಉದ್ದೇಶಕ್ಕೆ ಕ್ರೀಡಾಂಗಣವನ್ನ ಬಳಸಲು ಸ್ಥಳೀಯರಿಂದ ವಿರೋಧ. ಕ್ರೀಡಾಂಗಣದ ಜಾಗ ಪುನರ್ವಸತಿಗೆ ಬಳಕೆಯಾದರೆ ಹೋರಾಟ ಶತಸಿದ್ಧ. ರಾಜ್ಯದಲ್ಲೇ ಅತಿ ಹೆಚ್ಚು ಮಾವಿನ ಗಿಡ ಕಸಿ ತಯಾರಿಸುವ ತೆರಗಾಂವ್. ಇಲ್ಲಿನ ಅರ್ಧದಷ್ಟು ಕುಟುಂಬಕ್ಕೆ ಮಾವಿನ ಗಿಡ ಕಸಿಯದ್ದೇ ಕಾಯಕ. ಹೊರ ರಾಜ್ಯಕ್ಕೂ ರಫ್ತಾಗುವ ತೆರಗಾಂವ್ ಮಾವಿನ ಸಸಿ ರಾಜ್ಯದಲ್ಲೇ ಬಲು ಅಪರೂಪ. ಕಾಂಗ್ರೆಸ್ ಪಕ್ಷ ಹೇಳೋರು ಕೇಳೋರು ಇಲ್ಲದ ಪಕ್ಷ. ರಾಜ್ಯ ಬಿಜೆಪಿಯಲ್ಲಿ ಯಾವುದೇ ಗೊಂದಲವಿಲ್ಲ. ಶಿರಸಿಯಲ್ಲಿ ಕಾಂಗ್ರೆಸ್ಗೆ ಟಾಂಗ್ ಕೊಟ್ಟ ಸಚಿವ ಈಶ್ವರಪ್ಪ. ಇದೀಗ ವಾರ್ತೆಗಳ ವಿವರ. ಅಂಕೋಲಾ ಅಲಗೇರಿಯಲ್ಲಿ ನಿರ್ಮಾಣವಾಗುತ್ತಿರುವ ವಿಮಾನ ನಿಲ್ದಾಣದಿಂದಾಗಿ ಸಂತ್ರಸ್ತರಿಗೆ ಪುನರ್ವಸತಿ ಕಲ್ಪಿಸಲು ಶಟಗೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಾಸಗೋಡ ಗೋಮಾಳ ಜಾಗವನ್ನು ಬಳಕೆ ಮಾಡಿಕೊಳ್ಳಲು ಸ್ಥಳೀಯರು ತೀವ್ರ ವಿರೋಧ ವ್ಯಕ್ತಪಡಿಸಿದ್ದು, ಐತಿಹಾಸಿಕ ಈ ನೆಲದಲ್ಲಿ ಕ್ರೀಡಾ ಚಟುವಟಿಕೆಗಳು ನಡೆಯುತ್ತಿದ್ದು ಅದನ್ನು ಹಾಗೆಯೇ ಉಳಿಸಿಕೊಳ್ಳಬೇಕು ಎನ್ನುವ ಆಗ್ರಹ ಗ್ರಾಮಸ್ಥರಿಂದ ಕೇಳಿಬಂದಿದೆ.
ಅಂಕೋಲ ಅಲಗೇರಿಯಲ್ಲಿ ವಿಮಾನ ನಿಲ್ದಾಣ ನಿರ್ಮಾಣದ ಬಗ್ಗೆ ಸರ್ಕಾರದ ಮಟ್ಟದಲ್ಲಿ ಪ್ರತಿಕ್ರಿಯೆಗಳು ನಡೆಯುತ್ತಿದ್ದು, ಭೂಸ್ವಾಧೀನಕ್ಕೆ ಅಧಿಸೂಚನೆ ಹೊರಡಿಸಲಾಗಿದೆ. ವಿಮಾನ ನಿಲ್ದಾಣ ನಿರ್ಮಾಣದಿಂದಾಗಿ ಸಂತ್ರಸ್ತರಾಗುವ ಕುಟುಂಬಕ್ಕೆ ಪುನರ್ವಸತಿ ಕಲ್ಪಿಸಲು ಜಿಲ್ಲಾಡಳಿತ ಮುಂದಾಗಿ ಬಾಸಗೋಡದ ನಡುಬೇಣದ ಬಗ್ಗೆ ಅಧಿಕಾರಿ ವಲಯದಲ್ಲಿ ಚರ್ಚೆಯಾಗಿದೆ. ತದನಂತರ ಶೆಟಗೇರಿ ಗ್ರಾಮ ಪಂಚಾಯತ್ ಅಭಿಪ್ರಾಯವನ್ನು ಕೇಳಲಾಗಿದೆ. ಈ ಸಂಗತಿ ನಾಗರಿಕರ ಅರಿವಿಗೆ ಬರುತ್ತಿದ್ದಂತೆ ಅಲಗೇರಿ ವಿಮಾನ ನಿಲ್ದಾಣ ಸಂತ್ರಸ್ತರಿಗೆ ಪುನರ್ವಸತಿಗಾಗಿ ಈ ಭೂಮಿ ಬಳಕೆ ಮಾಡಲು ವಿರೋಧ ವ್ಯಕ್ತವಾಗ್ತಿದೆ. ಸಹಸ್ರಾರು ಕ್ರೀಡಾ ಪ್ರತಿಭೆಗಳಿಗೆ ತರಬೇತಿಗೆ ಅವಕಾಶ ಕಲ್ಪಿಸಿದ ಬಾಸಗೋಡಿನ ಕ್ರೀಡಾಂಗಣ ಗೋಮಾಳ ಪ್ರದೇಶವಾಗಿದ್ದು, ನೂರಾರು ವರ್ಷಗಳಿಂದ ಕ್ರೀಡಾಂಗಣವಾಗಿ ಪ್ರಸಿದ್ಧಿ ಹೊಂದಿರುವ ಈ ಸ್ಥಳದಲ್ಲಿ ಯಾವುದೇ ಕಾರಣಕ್ಕೂ ಕ್ರೀಡಾಂಗಣ ಹೊರತಾಗಿ ಇನ್ನಿತರ ಉದ್ದೇಶಗಳಿಗೆ ಭೂಮಿ ನೀಡೋದಕ್ಕೆ ಒಪ್ಪಬಾರದು ಎನ್ನುವ ತೀರ್ಮಾನಕ್ಕೆ ಸ್ಥಳೀಯರು ಬಂದಿದ್ದಾರೆ. ಇದಕ್ಕಾಗಿ ಹೋರಾಟಕ್ಕೂ ಸಿದ್ಧವಾಗಲು ಮುಂದಾಗಿದ್ದಾರೆ.
ಅಲಗೇರಿ ವಿಮಾನ ನಿಲ್ದಾಣದಲ್ಲಿ ಸ್ಥಳ ಕಳೆದುಕೊಂಡವರಿಗೆ, ನಿರಾಶ್ರಿತರಿಗೆ ಮನೆ ನಿರ್ಮಿಸುವ ಸಲುವಾಗಿ ಈ ಪ್ರದೇಶವನ್ನ ಅವರು ಆಟದ ಮೈದಾನವೆಂದು ಗಮನಕ್ಕೆ ಬರದೆ ಅವರಿಗೆ ಈ ಸ್ಥಳ ಗುರುತಿಸಿದ್ರು. ಆದರೆ ಈ ಒಂದು ಮೈದಾನಕ್ಕೆ ಚಾರಿತ್ರಿಕ ಹಿನ್ನೆಲೆ ಹಾಗೂ ಅನೇಕ ವಿಧಾಯಕ ಕಾರ್ಯಕ್ರಮಗಳು, ಸ್ವಾತಂತ್ರ್ಯ ಯೋಧರ ನೆನಪಿನಲ್ಲಿ ವಿಧಾಯಕ ಕಾರ್ಯಕ್ರಮಗಳು ನಲವತ್ತೊಂದು ವರ್ಷಗಳಿಂದ ನಿರಂತರವಾಗಿ ನಡೆಸಿಕೊಂಡು ಬಂದ ಜಿಲ್ಲಾ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿ ಹಾಗೂ ಇನ್ನಿತರೆ ಸಾಂಸ್ಕೃತಿಕ ಚಟುವಟಿಕೆ ಚಟುವಟಿಕೆಗಳು ನಡೆಯುವ ಚೌಕದಳ್ಳಿಯ ಹಾಗೂ ಸುತ್ತಮುತ್ತಲಿನ ಊರಿನ ಕೇಂದ್ರ ಸ್ಥಾನ ಇದಾಗಿದ್ದು.
ಇನ್ನು ಕಾರವಾರ ಅಂಕೋಲಾ ಕ್ಷೇತ್ರದ ಶಾಸಕಿ ರೂಪಾಲಿ ನಾಯ್ಕ್ ಸಹ ಅಲಗೇರಿ ವಿಮಾನ ನಿಲ್ದಾಣ ಸಂತ್ರಸ್ತರ ಪುನರ್ವಸತಿಗೆ ಬಾಸಗೋಡ್ ನಡುಬೇಣ ಬಳಸಿಕೊಳ್ಳುವುದು ಬೇಡ ಎಂದಿದ್ದಾರೆ. ಈ ನೆಲ ಸ್ವಾತಂತ್ರ್ಯ ಹೋರಾಟಗಾರರ ಕಲ್ಪನೆಯ ಪುಣ್ಯ ನೆಲ. ಇಲ್ಲಿ ನೂರಾರು ವರ್ಷಗಳ ಹಿಂದಿನಿಂದಲೂ ಕ್ರೀಡಾಂಗಣವಿದ್ದು, ಭವಿಷ್ಯದ ದೃಷ್ಟಿಯಿಂದ ಈ ಕ್ರೀಡಾಂಗಣಕ್ಕೆ ಮಹತ್ವವಿದ್ದು, ಬೇರೆ ಯೋಜನೆಗೆ ಭೂಮಿ ನೀಡಲಾಗೋದಿಲ್ಲ ಎನ್ನುವ ವಿಚಾರವನ್ನ ಅಧಿಕಾರಿಗಳಿಗೆ ತಿಳಿಸಿದ್ದು, ಯಾರು ಈ ಕ್ರೀಡಾಂಗಣದ ವಿಚಾರವಾಗಿ ಗೊಂದಲಕ್ಕೊಳಗಾಗೋದು ಬೇಡ, ನಾನು ಈಗಾಗಲೇ ಸಂಬಂಧಿಸಿದ ಅಧಿಕಾರಿಗಳೊಂದಿಗೆ ಮಾತನಾಡಿದ್ದೇನೆ ಎಂದು ಹೇಳ್ತಾರೆ.
ಬಾಸಗೋಡದ ಒಂದು ನಡುಬೇಣ ಮೈದಾನದಲ್ಲಿ ಈಗಾಗಲೇ ಅಲಗೇರಿಯಲ್ಲಿ ನಿರ್ಮಾಣ ಆಗುತ್ತಿರುವ ವಿಮಾನ ನಿಲ್ದಾಣದ ಒಂದು ಒಂದು ಹಂತದಲ್ಲಿ ನಿರಾಶ್ರಿತರ ಅಲ್ಲಿಯ ನಿರಾಶ್ರಿತರನ್ನ ಇಲ್ಲಿಗೆ ಶಿಫ್ಟ್ ಮಾಡ್ತಾರೆ ಅನ್ನೋದು ಒಂದು ಮಾಹಿತಿ ಗೊತ್ತಾದ ತಕ್ಷಣವೇ ನಾವು ಎ ಸಿ ಅವರಿಗೆ ಫೋನ್ ಮುಖಾಂತರ ಮಾತಾಡಿ ಇದು ಇದು ಹೌದಾ ಅಂತ ನಾನು ಕೇಳಿದಾಗ ಆಗ ಆಗ್ಲೇ ಡಿ ಸಿ ಅವರು ಒಂದು ನಮ್ಮ ಸರ್ಕಾರಿ ಪಡೆಗಳು, ಸರ್ಕಾರಿ ಜಾಗಗಳು ಎಲ್ಲೆಲ್ಲಿ ಇದೆ ಅನ್ನೋದು ತಹಸೀಲ್ದಾರಿಗೆ ಮಾಹಿತಿ ಕೊಡ್ಲಿಕ್ಕೆ ಕೇಳಿದ್ರು. ಆ ಒಂದು ಮಾಹಿತಿ ಕೊಡುವಾಗ ಈ ಈ ಒಂದು ಜಾಗ ಸಹ ಆ ಒಂದು ಮಾಹಿತಿಯಲ್ಲಿ ಹೋಗಿದೆ. ಎಂಟು ನಂಬರ್ ಸರ್ವೆ ನಂಬರ್ ಎಂಟು ಈ ಒಂದು ಜಾಗ ಸಹ ಹೋಗಿರೋದ್ರಿಂದ ಜನರು ಆತಂಕಗೀಡಾಗಿದ್ದಾರೆ. ಆದ್ರೆ ಜನರು ಆತಂಕಗೀಡಾಗೋದು ಬೇಡ. ಯಾಕಂದ್ರೆ ನಾವೊಂದು ಈ ಒಂದು ಕ್ಷೇತ್ರದ ಶಾಸಕಿಯಾಗಿ ಹೇಳ್ತಾ ಇದ್ದೇನೆ, ಈ ಒಂದು ಸ್ವಾತಂತ್ರ್ಯ ಹೋರಾಟರವರ ಒಂದು ವೇದಿಕೆ ಇದು, ಮೈದಾನ ಇದು, ನಾವು ಯಾವತ್ತೂ ಹೋಗ್ಲಿಕ್ಕೆ ಕೊಡ್ತಾ ಇಲ್ಲ. ಇದರ ಅಭಿವೃದ್ಧಿಗಾಗಿ ನಾವು ಮುಂದಿನ ದಿವಸದಲ್ಲಿ ಎಲ್ಲವನ್ನು ಕೂಡ ಮಾಡ್ತೇವೆ, ಮತ್ತೆ ಯಾರೂ ಗಾಬರಿ ಆಗೋದು ಬೇಡ ಅಂತ ಈ ಸಮಯದಲ್ಲಿ ಹೇಳಿ ಬಯಸ್ತಾ ಇದ್ದೇವೆ.
ಬಾಸಗೋಡ್ ಮೂಲದ ನ್ಯಾಯವಾದಿ ನಾಗರಾಜ್ ನಾಯ್ಕರು ಉಸ್ತುವಾರಿ ಸಚಿವ ಶಿವರಾಮ್ ಹೆಬ್ಬಾರ್ ಗಮನಕ್ಕೆ ಈ ಸಂಗತಿ ತಂದಿದ್ದು, ಅವರು ಸಹ ಸ್ಪಂದಿಸೋದಾಗಿ ತಿಳಿಸಿದ್ದಾರೆಂದು ಹೇಳಲಾಗಿದೆ. ಸಂಬಂಧಿಸಿದ ಜನಪ್ರತಿನಿಧಿಗಳೇ ಬಾಸಗೋಡ್ ಕ್ರೀಡಾಂಗಣದ ಕುರಿತು ಹೊಂದಿರುವ ಮಹತ್ವದ ಭಾವನೆಗೆ ಸ್ಥಳೀಯರು ಧನ್ಯವಾದ ಹೇಳಿದ್ದಾರೆ.
ರಾಜ್ಯ ಬಿಜೆಪಿಯಲ್ಲಿ ಯಾವುದೇ ಭಿನ್ನಾಭಿಪ್ರಾಯವಿಲ್ಲ, ನಾಯಕತ್ವ ಬದಲಾವಣೆ ಮಾಡುವುದು ಬಿಡುವುದು ಕೇಂದ್ರದ ವರಿಷ್ಠರಿಗೆ ಬಿಟ್ಟಿದ್ದು ಎಂದು ಗ್ರಾಮೀಣಾಭಿವೃದ್ಧಿ ಸಚಿವ ಕೆಎಸ್ ಈಶ್ವರಪ್ಪ ಮಂಗಳವಾರ ಶಿರಸಿಯಲ್ಲಿ ತಿಳಿಸಿದ್ದಾರೆ.
ಸುದ್ದಿಗಾರರ ಪ್ರಶ್ನೆಗೆ ಉತ್ತರಿಸಿದ ಸಚಿವ ಈಶ್ವರಪ್ಪ, ಬಿಜೆಪಿ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮನ್ನಣೆ ನೀಡುವ ಪಕ್ಷವಾಗಿದ್ದು ಅಶಿಸ್ತನ್ನು ಎಂದಿಗೂ ಸಹಿಸುವುದಿಲ್ಲ. ಸಿಪಿ ಯೋಗೇಶ್ವರ್, ರೇಣುಕಾಚಾರ್ಯ ಹಾಗೂ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆಗಳ ಕುರಿತು ಹದಿನಾರರಂದು ರಾಜ್ಯಕ್ಕೆ ಭೇಟಿ ನೀಡಲಿರುವ ಪಕ್ಷದ ರಾಜ್ಯ ಉಸ್ತುವಾರಿ ಅರುಣ್ ಸಿಂಗ್ ಚರ್ಚಿಸಲಿದ್ದಾರೆ. ಎಲ್ಲಾ ಶಾಸಕರು ಹಾಗೂ ಸಚಿವರ ಅಭಿಪ್ರಾಯ ಪಡೆದು ವರಿಷ್ಠರ ಗಮನಕ್ಕೆ ತರಲಿದ್ದಾರೆ. ನಾಯಕತ್ವದ ಬದಲಾವಣೆ ಕುರಿತು ಪಕ್ಷ ತೆಗೆದುಕೊಳ್ಳುವ ನಿರ್ಧಾರಕ್ಕೆ ನಾನು ಬದ್ಧನಾಗಿರುತ್ತೇನೆ. ಪಕ್ಷದಲ್ಲಿನ ಸಣ್ಣಪುಟ್ಟ ಗೊಂದಲಗಳಿಗೆ ಅರುಣ್ ಸಿಂಗ್ ಇತಿಶ್ರೀ ಹಾಡಲಿದ್ದಾರೆ ಎಂದ ಅವರು, ಹೇಳೋರು ಕೇಳೋರು ಯಾರೂ ಇಲ್ಲದ ಪಕ್ಷ ಏನಾದರೂ ಇದ್ದರೆ ಅದು ಕಾಂಗ್ರೆಸ್. ಅಲ್ಲಿ ಯಾರು ಯಾರನ್ನು ಬೇಕಾದರೂ ಮುಖ್ಯಮಂತ್ರಿ ಮಾಡುತ್ತೇವೆ ಎನ್ನುತ್ತಾರೆ. ಅದೊಂದು ಗೊತ್ತು ಗುರಿ ಇಲ್ಲದ ಪಕ್ಷ ಎಂದರು.
ನಮ್ಗೆ ಅವತ್ತೇ ಪೂರ್ಣ ಬಹುಮತ ಬಂದ್ಬಿಟ್ಟಿದ್ದಿದ್ರೆ ಈ ಗೊಂದಲ ಇರ್ತಿರ್ಲಿಲ್ಲ. ಈ ಹದಿನೇಳು ಜನ ಪ್ರಶ್ನೆನೂ ಅಲ್ಲ. ಅವ್ರು ಕಾಂಗ್ರೆಸ್ನಲ್ಲಿದ್ದು ಜೆ ಡಿ ಎಸ್ನಲ್ಲಿ ಅಧಿಕಾರ ಚೆನ್ನಾಗಿಲ್ಲ, ಆಡಳಿತ ಒಳ್ಳೆ ಚೆನ್ನಾಗಿ ನಡೀತಾ ಇಲ್ಲ, ಹಾಗಾಗಿ ಆ ಪಕ್ಷವನ್ನು ಬಿಟ್ಟು ಬರ್ತೇವೆ ಅಂತ ಬಂದರು. ಬಂದ ನಂತರ ಇವೆಲ್ಲ ಸಣ್ಣ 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 ಸಮಸ್ಯೆಗಳಾಗಿದೆ. ನನ್ನ ಪಕ್ಷ ಏನ್ ತೀರ್ಮಾನ ಆಗತ್ತೆ ತಗೊಂಡಂತೆ ನಾಯಕತ್ವದ ಬಗ್ಗೆ ಅದಕ್ಕೆ ನಾನು ಬದ್ಧ. ಅದು ಬಿಟ್ಟರೆ ಬೇರೆ ಏನು ಇವರೇ ಆಗಬೇಕು, ಅವರೇ ಆಗಬೇಕು, ಇವ್ರು ತೆಗಿಬೇಕು, ಅವ್ರನ್ನ ಸೇರಿಸ್ಬೇಕು, ಇದು ಅಭಿಪ್ರಾಯ ಇಲ್ಲ. ಭಾರತೀಯ ಜನತಾ ಪಾರ್ಟಿ ಮುಂಚೆಯಿಂದಲೂ ಈ ಪಕ್ಷದಲ್ಲಿ ಬಂದಿದ್ದೀನಿ ನಾನು. ಅಭಿಪ್ರಾಯ ತಗೋತಾರೆ, ಏನ್ ಜೊತೆ ಅವ್ರ ತೀರ್ಮಾನ ತಗೋತಾರೆ, ಅದೆಲ್ಲರೂ ಎಲ್ಲರೂ ಬದ್ಧ. ಹೇಳೋರು ಕೇಳೋರು ಇಲ್ಲದೆ ಇರೋಂಥ ಪಾರ್ಟಿ ಇವತ್ತು ದೇಶದಲ್ಲಿ ಕಾಂಗ್ರೆಸ್. ಅರುಣ್ ಸಿಂಗ್ ಯಾಕೆ ಕಳಿಸ್ತಾ ಇದ್ದಾರೆ? ನಮ್ಮಲ್ಲಿ ಹೇಳೋರು ಕೇಳೋರು ಇದ್ದಾರೆ ಅಂತ ತೋರ್ಸೋದಕ್ಕೆ, ಅಭಿಪ್ರಾಯ ಕೇಳೋದಿಕ್ಕೆ. ಇದು ತುಂಬಾ ಸ್ಪಷ್ಟವಾದ ಅಭಿಪ್ರಾಯ. ಒಬ್ಬೊಬ್ಬರು ಒಂದೊಂದು ಅಭಿಪ್ರಾಯ ಇದೆ. ಆ ಅಭಿಪ್ರಾಯಗಳನ್ನು ಕೇಂದ್ರ ನಾಯಕರು ಗಮನಿಸಿ ತೀರ್ಮಾನ ತಗೋತಾರೆ. ಅದೇ ಕಾರಣಕ್ಕೂ ರೇ ಪ್ರಪಂಚಕ್ಕೆ ನಾನು ಹೋಗಲ್ಲ. ಪಕ್ಷ ಏನ್ ತೀರ್ಮಾನ ಮಾಡುತ್ತೋ ಆ ತೀರ್ಮಾನಕ್ಕೆ ನಾನು ಬದ್ಧ, ಎಲ್ಲರೂ ಬದ್ಧರು.
ಮಳೆಗಾಲ ಆರಂಭವಾಗುತ್ತಿದ್ದಂತೆಯೇ ದಾಂಡೇಲಿ ನಗರದಲ್ಲಿ ಅರ್ಧಂಬರ್ಧವಾಗಿರುವ ಒಳಚರಂಡಿ ಕಾಮಗಾರಿಯ ರಗಳೆ ಹೆಚ್ಚಾಗಿದ್ದು, ನಿತ್ಯ ಉಂಟಾಗುವ ಸಮಸ್ಯೆಯಿಂದ ನಾಗರಿಕರು ತಾಳ್ಮೆ ಕಳೆದುಕೊಳ್ಳುವಂತಾಗಿದೆ.
ಅಂದಾಜು ನೂರ ಮೂವತ್ತು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ದಾಂಡೇಲಿಯಲ್ಲಿ ನಡೆಯುತ್ತಿರುವ ಒಳಚರಂಡಿ ಕಾಮಗಾರಿ ನಡೆಸುವ ಗುತ್ತಿಗೆ ಸಂಸ್ಥೆಯವರು ಹಲವು ರಸ್ತೆಗಳನ್ನ ಅಗೆದು ಅರ್ಧಕ್ಕೆ ಬಿಟ್ಟಿದ್ದಾರೆ. ಕೆಲವೆಡೆ ಈಗಲೂ ಕೆಲಸ ನಡೆಯುತ್ತಿದೆ. ಮತ್ತೆ ಕೆಲವೆಡೆ ಚರಂಡಿಗಾಗಿ ಹೊಂಡ ತೆಗೆದು ಪೈಪ್ ಹಾಕಿ ಮುಚ್ಚಿರುವುದಾದ್ರೂ ಅಲ್ಲಿ ಸಂಚಾರವಂತೂ ಕಷ್ಟ ಸಾಧ್ಯ. ರಸ್ತೆಯೇ ಕೆಸರುಗದ್ದೆಯಂತಾಗಿದೆ. ಇಂತಹ ಅವ್ಯವಸ್ಥೆಯ ರಸ್ತೆಗಳಲ್ಲಿ ಹಲವರ ದ್ವಿಚಕ್ರ ವಾಹನಗಳು ಉರುಳಿ ಬಿದ್ದು ಅಪಾಯ ಸಂಭವಿಸಿದ್ದೂ ಇದೆ. ಹಲವು ಪ್ರದೇಶದಲ್ಲಿ ಜನರು ಮನೆಯಿಂದ ಹೊರಬರುವುದು ಸಮಸ್ಯೆಯಾಗ್ತಿದೆ. ರಸ್ತೆಯುದ್ದಕ್ಕೂ ಅಂಟು ಮಣ್ಣಿನ ರಾಡಿ ತುಂಬಿಕೊಂಡಿರೋದ್ರಿಂದ ಮನೆಯಿಂದ ಹೊರಬಂದ್ರೆ ಹಾಕಿದ ಚಪ್ಪಲಿ, ಬಟ್ಟೆಗಳೆಲ್ಲ ರಾಡಿಯಾಗುತ್ತದೆ. ಈ ಅವ್ಯವಸ್ಥೆ ಮತ್ತು ಅನಾನುಕೂಲತೆಗಳ ಬಗ್ಗೆ ನಗರಸಭೆಯವರ ಗಮನಕ್ಕೆ ತಂದರೂ ಪ್ರಯೋಜನವಾಗಿಲ್ಲ. ಯಾರೂ ತಲೆಕೆಡಿಸಿಕೊಳ್ಳುತ್ತಿಲ್ಲ ಎನ್ನುತ್ತಿದ್ದಾರೆ ಸಾರ್ವಜನಿಕರು. ಒಳಚರಂಡಿ ಕಾಮಗಾರಿ ಗುತ್ತಿಗೆ ಸಂಸ್ಥೆಯವರು ಮಳೆಗಾಲದ ಪೂರ್ವ ಮುಖ್ಯ ರಸ್ತೆಗಳ ಕೆಲಸವನ್ನ ತ್ವರಿತವಾಗಿ ಪೂರ್ಣಗೊಳಿಸಬೇಕಿತ್ತು. ಅಂದು ನಿಧಾನಗತಿಯಲ್ಲಿ ಸಾಗಿದ ಕೆಲಸ ಈಗ ಮಳೆಗಾಲ ಆರಂಭವಾಗುತ್ತಿದ್ದಂತೆಯೇ ಟಾರ್ಗೆಟ್ ತಲುಪುವ ಅವಸರದಲ್ಲಿ ಕೆಲಸ ನಡೆಯುವಂತಿದೆ. ಕೆಲವೆಡೆ ಮಾಡಿದ ಕೆಲಸ ಅರ್ಧಕ್ಕೆ ಬಿಟ್ಟು ಮತ್ತೆ ಬೇರೆ ಕಡೆ ಮಾಡಲಾಗ್ತಿದೆ. ಹೀಗೆ ಆಗುತ್ತಿರೋದ್ರಿಂದ ಒಂದು ಪ್ರದೇಶದಲ್ಲಿದ್ದ ತಮ್ಮ ಮನೆಗೆ ಹೋಗಬೇಕಾದವರು ಕೊಂಕಣ ಸುತ್ತಿ ಮೈಲಾರಕ್ಕೆ ಹೋದ ಹಾಗೆ ನಗರ ಸುತ್ತಿಕೊಂಡು ಹೋಗಬೇಕಾಗುತ್ತಿದೆ. ನಗರದಲ್ಲಿ ಒಳಚರಂಡಿ ಕಾಮಗಾರಿಯ ಅವ್ಯವಸ್ಥೆಯಿಂದ ಬಹಳ ಸಮಸ್ಯೆಯಾಗ್ತಿದೆ. ಜನರ ಜೊತೆಗೆ ಪತ್ರಿಕೆ ವಿತರಿಸುವವರು, ಹಾಲು ವಿತರಿಸುವವರು ನಿತ್ಯ ತೊಂದರೆಗೊಳಗಾಗ್ತಿದ್ದಾರೆ. ರಸ್ತೆಯಗಿದು ಹಾಗೆಯೇ ಬಿಟ್ಟಿರೋದ್ರಿಂದ ಅಪಘಾತಗಳು ಸಂಭವಿಸುತ್ತಿವೆ. ತಕ್ಷಣ ಡಾಂಬರೀಕರಣ ಮಾಡಿ ಸಮಸ್ಯೆ ಪರಿಹರಿಸಬೇಕಾಗಿದೆ ಎನ್ನುತ್ತಾರೆ ಪತ್ರಿಕಾ ವಿತರಕ ಅಕ್ಷಯ್ ಕುಮಾರ್.
ನಗರದಲ್ಲಿ ನಡೆಯುತ್ತಿರುವ ಯುಜಿಡಿ ಕಾಮಗಾರಿಯಿಂದ ರಸ್ತೆ ಎಲ್ಲ ಹದಗೆಟ್ಟಿದ್ದು ಸುಗಮ ಸಂಚಾರಕ್ಕೆ ಅಡ್ಡಿಯಾಗುವುದಲ್ಲದೆ ಪ್ರತಿನಿತ್ಯ ಮನೆ ಮನೆಗೆ ಪತ್ರಿಕೆ ಹಂಚುವವರಾಗಲಿ, ಹಾಲು ಹಂಚುವವರಾಗಲಿ ತುಂಬ ತೊಂದರೆ ಆಗುತ್ತಿದೆ. ಎಲ್ಲ ನಗರದ ಎಲ್ಲ ವಾರ್ಡ್ಗಳಲ್ಲಿ ರಸ್ತೆಯನ್ನು ಅಗೆದಿದ್ದು ಅದನ್ನು ಮರು ಡಾಂಬರೀಕರಣ ಮಾಡದೇ ಇರುವುದರಿಂದ ಮಳೆಗಾಲದಲ್ಲಿ ಪೂರ್ಣ ಪ್ರಮಾಣದಲ್ಲಿ ನೀರು ತುಂಬಿ ರಸ್ತೆ ಎಲ್ಲ ಕೆಸರುಮಯವಾಗಿದೆ. ಬೈಕ್ ಸವಾರರು ಸ್ಕಿಡ್ಡಾಗಿ ಬಿದ್ದು ಪೆಟ್ಟುಗಳಾಗಿರುವ ಸಂಗತಿಗಳು ಇವೆ. ನಗರದ ಎಲ್ಲ ಭಾಗದಲ್ಲಿ ರಸ್ತೆ ಅಗೆದಿದ್ದ ಕಾರಣ ಬಹಳಷ್ಟು ಪಾದಚಾರಿಗಳಿಗೂ ಕೂಡ ರಸ್ತೆ ಸಂಚಾರಕ್ಕೆ ತುಂಬಾ ತೊಂದರೆ ಉಂಟಾಗಿದೆ. ಇದಕ್ಕೆ ನಗರಾಡಳಿತ ಎಚ್ಚೆತ್ತುಕೊಳ್ಳಬೇಕಾಗಿದೆ.
ಇನ್ನು ಈ ನಗರದಲ್ಲಿ ಡೆಂಗ್ಯೂ, ಟೈಫಾಯ್ಡ್ನಂತಹ ಸಾಂಕ್ರಾಮಿಕ ರೋಗಗಳು ಹರಡುತ್ತಿದ್ದು, ಮನೆ ಎದುರಿನ ರಸ್ತೆಗಳಲ್ಲೇ ಮಣ್ಣಿನ ಕೊಳಚೆ ತುಂಬಿಕೊಳ್ಳುವುದನ್ನ, ನೀರು ತುಂಬಿಕೊಳ್ಳುವುದನ್ನ, ಆ ಮೂಲಕ ಸೊಳ್ಳೆ ಉತ್ಪಾದನೆಯಾಗೋದನ್ನ ನಗರಾಡಳಿತ ತಪ್ಪಿಸಬೇಕಿದೆ ಎನ್ನುವುದು ಜನರ ಆಗ್ರಹವಾಗಿದೆ.
ಮಾವಿನ ಗಿಡಕ್ಕೆ ಕಸಿ ಮಾಡಿ ಆ ಮೂಲಕ ಬೇಡಿಕೆ ಇದ್ದಷ್ಟು ಗಿಡ ಪೂರೈಸುವ ಕಾಯಕ ಹಳಿಯಾಳದ ತೆರಗಾಂವ್ ಹಳ್ಳಿಯೊಂದರಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಸದ್ದಿಲ್ಲದೆ ನಡೆಯುತ್ತಿದೆ. ರಾಜ್ಯದಲ್ಲೇ ಬಲು ಅಪರೂಪ ಎನಿಸುವ ಈ ಕಸಿ ಕಟ್ಟುವ ಕಾಯಕದಿಂದಾಗಿ ತೆರಗಾಂವ್ನ ಮಾವಿನ ಸಸಿ ಹೊರ ರಾಜ್ಯಗಳಿಂದ ಬೇಡಿಕೆ ಕಂಡುಬಂದಿದೆ. ವಾರ್ಷಿಕವಾಗಿ ಸುಮಾರು ಇಪ್ಪತ್ತೈದು ಲಕ್ಷದವರೆಗೆ ಗಿಡಗಳು ನೆರೆಯ ರಾಜ್ಯಗಳಿಗೆ ಸಾಗಾಟವಾಗ್ತಿದೆ. ಇದು ತೆರಗಾಂವ್ ಕಸಿ ಕಾಯಕದ ವಿಶೇಷ.
ಹಳಿಯಾಳ ಪಟ್ಟಣದಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವ ತೆರಗಾಂವ್ ಅಭಿವೃದ್ಧಿಯಲ್ಲಿ ಅಷ್ಟೇನೂ ಹಿಂದುಳಿಯದ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಬಹುದೊಡ್ಡ ಗ್ರಾಮಗಳಲ್ಲಿ ಒಂದಾಗಿದೆ. ಇಲ್ಲಿ ಕೃಷಿಯೇ ಉಸಿರಾಡಿಕೊಂಡ ಹಲವಾರು ಕುಟುಂಬಗಳಿವೆ. ಅವರೆಲ್ಲರೂ ಮಾವಿನ ಗಿಡಕ್ಕೆ ಕಸಿ ಕಟ್ಟುವ ಕಾಯಕ ಕಳೆದ ಹಲವಾರು ವರ್ಷಗಳಿಂದ ಮಾಡುತ್ತಾ ಬಂದಿದ್ದಾರೆ. ಮಾವಿನ ಹಣ್ಣಿನ ತಿರುಳು ಸ್ವಾದಿಸಿ ಬಿಸಾಡಿದ ಗೊರಟನ್ನ ಸಂಗ್ರಹಿಸಿ ಅದನ್ನ ಗಿಡವಾಗಿಸಲಾಗುತ್ತದೆ. ಮಾವಿನ ಸಸಿಗೆ ಗ್ರಾಹಕರ ಬೇಡಿಕೆಯಂತೆ ಇತರ ಜಾತಿಯ ಗಿಡದ ಕಾಂಡ ಸೇರಿಸಿ ಕಸಿ ಮಾಡಲಾಗುತ್ತದೆ. ತದನಂತರ ಗಿಡ ತುಸು ಬಲಿತ ಮೇಲೆ ಬೆಳವಣಿಗೆ ಸರಾಗವಾಗುವಂತೆ ನೋಡಿಕೊಳ್ಳಲಾಗುತ್ತದೆ. ಇದು ಅಷ್ಟೇನು ಗಮನ ಸೆಳೆಯದ ಕಸುಬಾಗಿದ್ರೂ ಹಳ್ಳಿಯ ಜನರ ಈ ಕಸಿ ಕಾಯಕದಿಂದಲೇ ಹಳಿಯಾಳದ ತೆರಗಾಂವ್ ಹೊರರಾಜ್ಯದಲ್ಲೂ ಗಮನ ಸೆಳೆಯುವಂತಾಗಿದೆ. ಕಸಿ ಮಾಡುವ ರೈತ ಕುಟುಂಬಗಳಿಗೆ ಬೇಕಾಗಿರುವ ಮಾವಿನ ಗೊರಟುಗಳು ಹಳಿಯಾಳದಲ್ಲಿ ಲಭ್ಯವಾಗೋದು ಕಡಿಮೆ. ಹೀಗಾಗಿ ಹುಬ್ಬಳ್ಳಿಯಲ್ಲಿ ಮಾವಿನ ಹಣ್ಣಿನ ರಸ ಉತ್ಪಾದಿಸುವ ಕಾರ್ಖಾನೆಗಳಿಗೆ ತೆರಳಿ ಅಲ್ಲಿಂದ ಟ್ರ್ಯಾಕ್ಟರ್ ಗಟ್ಟಲೆ ಮಾವಿನ ಗೊರಟು ತರುತ್ತಾರೆ. ಆದರೆ ಅವರಿಗೆ ಹುಬ್ಬಳ್ಳಿಯಿಂದ ಮಾವಿನ ಗೊರಟು ಖರೀದಿಸಿ ಬಾಡಿಗೆ ಟ್ರ್ಯಾಕ್ಟರ್ ಮೇಲೆ ತರುವುದೇ ವೆಚ್ಚದಾಯಕ. ಒಂದು ಟ್ರಿಪ್ಗೆ ಕನಿಷ್ಠ ನಾಲ್ಕು ಸಾವಿರ ರೂಪಾಯಿ ಬಾಡಿಗೆ ಕೊಡಬೇಕು. ವಿವಿಧ ಜಾತಿಯ ಮಾವಿನ ಗೊರಟುಗಳನ್ನ ಹುಬ್ಬಳ್ಳಿಯ ಬೇರೆ ಬೇರೆ ಕಾರ್ಖಾನೆಗಳಿಂದ ಸಂಗ್ರಹಿಸಿ ತರಲಾಗುತ್ತದೆ. ಹತ್ತರಿಂದ ಹನ್ನೆರಡು ಸಾವಿರ ಗೊರಟುಗಳಿರುವ ಒಂದು ಟ್ರ್ಯಾಕ್ಟರ್ ಲೋಡ್ಗೆ ನಾಲ್ಕು ಸಾವಿರ ರೂಪಾಯಿ ನೀಡಬೇಕು. ಮಾವಿನ ಗೊರಟುಗಳನ್ನ ತಂದ ಮೇಲೆ ಅದನ್ನ ತೊಳೆದು ಶುದ್ಧ ಕೆಂಪು ಮಣ್ಣಿನೊಂದಿಗೆ ಪ್ಲಾಸ್ಟಿಕ್ ಕೊಟ್ಟಿಯಲ್ಲಿಟ್ಟು ಮಳೆಗಾಲದಲ್ಲಿ ನೀರುಣಿಸುವಂತೆ ನೋಡಿಕೊಳ್ಳಲಾಗುತ್ತದೆ. ಬೀಜ ಮೊಳಕೆ ಒಡೆದು ಸಸಿಯಾದಂತೆ ನಂತರ ಹೊರರಾಜ್ಯದ ಏಜೆಂಟರ ಬೇಡಿಕೆಯ ಮೇರೆಗೆ ವಿವಿಧ ಜಾತಿಯ ಮಾವಿನ ಸಸಿಗಳ ಕಾಂಡ ಸೇರಿಸಿ ಕಸಿ ಹಾಕಲಾಗುತ್ತದೆ. ಈ ಗಿಡಗಳನ್ನ ಒಂದು ವರ್ಷದ ಆರೈಕೆಯ ನಂತರ ಮಾರಾಟ ಮಾಡಲಾಗ್ತದೆ. ಈ ಗಿಡಗಳು ಒಂದೇ ವರ್ಷಕ್ಕೆ ಚಿಗುರು ಬಿಡುವ ಸಾಧ್ಯತೆಗಳು ಸಾಕಷ್ಟಿವೆ. ಆದರೆ ಉತ್ತಮ ಬೆಳವಣಿಗೆ ದೃಷ್ಟಿಯಿಂದ ಅದನ್ನ ಪ್ರಾರಂಭದಲ್ಲಿಯೇ ಕತ್ತರಿಸಲಾಗ್ತದೆ. ಅಲ್ಲದೆ ಖರೀದಿಸಿದವರು ಸಹ ಮೂರು ವರ್ಷದವರೆಗೆ ಫಲ ಬಿಡದಂತೆ ಚಿಗುರು ಕತ್ತರಿಸುತ್ತಾ ಈ ಗಿಡದ ಜೀವಸತ್ವದಲ್ಲಿ ಸುತ್ತ ಕೊಂಬೆಗಳು ವಿಸ್ತರಿಸುವಂತೆ ನೋಡಿಕೊಳ್ಳಬೇಕಾಗುತ್ತದೆ. ತೆರಗಾಂವದಲ್ಲಿ ಮಾವಿನ ಗಿಡಗಳಿಗೆ ಕಸಿ ಕಟ್ಟುವ ಕೃಷಿಕ ಮತ್ತು ಸ್ಥಳೀಯ ಗ್ರಾಮ ಪಂಚಾಯತ್ ಸದಸ್ಯರೂ ಆಗಿರುವ ರವಿಚಂದ್ರ ಬಾಗಪ್ಪ ಕಾಗೇರಿ ಬಗ್ಗೆ ಮಾತನಾಡಿ, ಕಸಿ ಹಾಕುವ ಕಸುಬು ತಮ್ಮ ಗ್ರಾಮಕ್ಕೆ ಆರ್ಥಿಕ ಕಸುವನ್ನ ನೀಡಿದೆ. ತಾವು ವರ್ಷಕ್ಕೆ ಮೂವತ್ತು ಸಾವಿರ ಕಸಿಯಾದ ಮಾವಿನ ಗಿಡ ಮಾರುತ್ತೇವೆ. ಸಾಮಾನ್ಯವಾಗಿ ಈ ಕಸಿ ಕಟ್ಟುವ ಕಾರ್ಯದಲ್ಲಿ ಇಡೀ ಕುಟುಂಬವೇ ದುಡಿಯುತ್ತದೆ. ಪ್ರತಿದಿನ ಈ ಕೃಷಿಯಲ್ಲಿ ಕೈತುಂಬ ಕೆಲಸವಿದೆ. ಮಾವಿನ ಕಸಿಯಲ್ಲಿ ಆಪೂಸ್, ಕೇಸರಿ ಹಣ್ಣಿನ ಗಿಡಕ್ಕೆ ಹೆಚ್ಚಿನ ಬೇಡಿಕೆ ಇದೆ ಎನ್ನುತ್ತಾರೆ.
ಮಾವು, ಕೇಸರ, ಆಪೂಸ, ಆಮೇಲೆ ತೋತಾಪುರಿ ಇಂಥವೆಲ್ಲ ನಾವು ರೆಡಿ ಮಾಡ್ತೀವಿ ಸರ್. ಆಮೇಲೆ ಹುಬ್ಳಿಯಿಂದ ನಾವು ಗೊರಟೆ ತೊಗೊಂಡು ಬಂದು ಎಲ್ಲ ನಾವು ಸಸಿ ರೆಡಿ ಮಾಡ್ತೇವೆ ರೀ. ಆದ್ರೆ ನಮ್ಗೆ ಯಾವುದೇ ಕೃಷಿ ಇಲಾಖೆಯಿಂದ ಆಗಲಿ, ಆಮೇಲೆ ತೋಟಗಾರಿಕೆ ಇಲಾಖೆಯಿಂದ ಆಗಲಿ, ಯಾವುದೇ ಥರದ ನಮ್ಗೆ ಅನುಕೂಲ ಇಲ್ಲ. ನಾವು ಸ್ವಂತ ಬಿಸ್ನೆಸ್ ಮಾಡ್ತೇವೆ ರೀ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ನಾಗ ನಾವು ಅಕಸ್ಮಾತ್ ಕಟ್ಗೆ ಗಿಟ್ಗೆ ತರಕ್ಕೆ ಹೋದ್ರೂ ಅಲ್ಲಿಂದನೂ ನಮ್ಗೆ ಪ್ರಾಬ್ಲಮ್ ಐತ್ರಿ. ಇಪ್ಪತ್ತರ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಮಟ್ಟ ಗಿಡ ರೆಡಿ ಮಾಡ್ತೇವೆ ನಾವು ವರ್ಷ ವರ್ಷ ರೀ. ಇದ್ರ ಮ್ಯಾಗನ ಅವಲಂಬಿತವಾಗಿ ಅದೇವ್ರಿ ನಮ್ಮ ತೇರಗಾಂವ್ ಗ್ರಾಮದಾಗ. ಇದು ಮಹಾರಾಷ್ಟ್ರ, ಆಂಧ್ರ, ತಮಿಳ್ನಾಡು, ಕೇರಳ ಎಲ್ಲ ಕಡೆ ಸಪ್ಲೈ ಮಾಡ್ತೇವೆ ರೀ. ಎಲ್ಲ ಲೋಡ್ ಗಂಟ್ಲೆ ಲಾರಿ ಒಳಗೆ ಹೋಗ್ತೈತ್ರಿ.
ಇನ್ನು ಮಾವಿನ ಕಸಿ ಉದ್ಯಮಕ್ಕೆ ಯಾರ ಸಹಕಾರವೂ ಇಲ್ಲ. ರಾಜ್ಯದಲ್ಲಿ ತೆರಗಾಂವ್ ಗ್ರಾಮ ಮಾವಿಗೆ ಕಸಿ ಕಟ್ಟೋದ್ರಲ್ಲಿ ಮೊದಲನೇ ಸ್ಥಾನದಲ್ಲಿರೋದು ಬಹುತೇಕರಿಗೆ ಗೊತ್ತಿಲ್ಲ. ಈ ಕಾರ್ಯಕ್ಕೆ ಪ್ರೋತ್ಸಾಹ ಪ್ರಚಾರವಿಲ್ಲದಿರುವ ಕಾರಣಕ್ಕೆ ಸರ್ಕಾರ ಕಡೆಗಣಿಸಿದೆ. ಈ ಗಿಡಗಳನ್ನ ನಾಟಿ ಮಾಡಿದಾಗ ನಿಲ್ಲಿಸಲು ನೆಲಕ್ಕೆ ಒಂದು ಬಿದಿರಿನ ಸೀಳುಪಟ್ಟಿಯನ್ನ ತಮ್ಮ ಅರಣ್ಯದಿಂದ ತರಲು ಇಲಾಖೆಯವರು ಬಿಡುತ್ತಿಲ್ಲ ಎನ್ನುತ್ತಾರೆ ಸ್ಥಳೀಯರು.
ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಕೋವಿಡ್ ನೈನ್ಟೀನ್ ನಿಯಂತ್ರಿಸುವಲ್ಲಿ ಸಂಪೂರ್ಣ ವಿಫಲವಾಗಿವೆ. ರಾಜ್ಯ ಸರ್ಕಾರದ ವೈಫಲ್ಯದಿಂದಾಗಿ ಅನೇಕ ಜನಸಾಮಾನ್ಯರು ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಅದಕ್ಕೆ ನೇರ ಹೊಣೆ ಸರ್ಕಾರವೇ ಆಗಿದೆ ಎಂದು ಶಾಸಕ ಆರ್ ವಿ ದೇಶಪಾಂಡೆ ಕಿಡಿಕಾರಿದ್ದಾರೆ.
ಮುರ್ಕವಾಡ ಗ್ರಾಮದ ಅಂಚಿನಲ್ಲಿರುವ ಪೆಟ್ರೋಲ್ ಬಂಕ್ನಲ್ಲಿ ಮಂಗಳವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ ದೇಶಪಾಂಡೆಯವರು ಕೂಡಲೇ ಪೆಟ್ರೋಲ್ ಡೀಸೆಲ್ ಬೆಲೆ ಇಳಿಕೆ ಮಾಡಬೇಕೆಂದು ಆಗ್ರಹಿಸಿದರು. ಕೋವಿಡ್ ನೈನ್ಟೀನ್ ಸಂಕಷ್ಟ ಕಾಲದಲ್ಲಿ ಬೆಲೆಗಳನ್ನು ಏರಿಕೆ ಮಾಡಿರುವುದು ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಅಷ್ಟೇ ಅಲ್ಲದೆ ಅಗತ್ಯ ವಸ್ತುಗಳ ಬೆಲೆಗಳು ಏರಿಕೆ ಕಂಡಿರುವುದರಿಂದ ಸಾಮಾನ್ಯ ಜನರ ಜೀವನ ನಿರ್ವಹಣೆ ಕಷ್ಟವಾಗಿದೆ ಎಂದರು.
ಇಷ್ಟು ಅನ್ಯಾಯ ಆಗಿದೆ, ಇಷ್ಟು ಬೆಲೆ ಏರಿಕೆ ಆದರೂ ಸಹ ಇನ್ನೂ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಕಣ್ಣು ತೆಗಿತಾ ಇಲ್ಲ. ಕೋವಿಡ್ ಹತ್ತೊಂಬತ್ತು ಹೆಸರು ಹೇಳುವುದು ಟ್ಯಾಕ್ಸ್ ಹಾಕ್ಬೋದು. ಇದು ಕೋವಿಡ್ ಇದ್ದಾಗ ಟ್ಯಾಕ್ಸ್ ಕಡಿಮೆ ಮಾಡಬೇಕು, ಜನರ ಅನುಕೂಲ ಮಾಡಬೇಕು. ಚುನಾವಣೆ ನಡೆದಾಗ ಟ್ಯಾಕ್ಸ್ ಐದು ರಾಜ್ಯಕ್ಕೆ ಚುನಾವಣೆ ಆಯ್ತಲ್ಲ, ಟ್ಯಾಕ್ಸ್ ಹೆಚ್ಚು ಮಾಡೋದು ಬಂದ್ ಮಾಡಿಬಿಟ್ರು. ಎರಡು ಮೂರು ಸತಿ ಕಡಿಮೆನೂ ಮಾಡಿದ್ರು, ಅದಕ್ಕೆ ಮುಂಚೆ ಹೆಚ್ಚು ಮಾಡಿದ್ರು. ಪುನಃ ಈಗ ಕಳೆದ ಐದು ತಿಂಗಳಲ್ಲಿ ನಲವತ್ಮೂರು ಬಾರಿ, ಇವತ್ತು ನಾಳೆ ಹೇಳಿದ್ರೆ ನಲವತ್ತೈದು ನಲವತ್ತಾರು ಬಾರಿ ಡೀಸೆಲ್ ಪೆಟ್ರೋಲ್ ರೇಟ್ ದಿನ ಹೆಚ್ಚು ಮಾಡಿದ್ದಾರೆ.
ಇನ್ನು ಪ್ರತಿಭಟನಾ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಲಾಕ್ಡೌನ್ನಿಂದಾಗಿ ತಾಲೂಕಿನಲ್ಲಿ ಬಟ್ಟೆ ಅಂಗಡಿ ಮಾಲೀಕರು ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದು, ಲಾಕ್ಡೌನ್ ಸಡಿಲಿಕೆ ಅವಧಿಯಲ್ಲಿ ಬಟ್ಟೆ ಅಂಗಡಿಗಳಿಗೂ ವಿನಾಯಿತಿ ನೀಡುವಂತೆ ಆಗ್ರಹಿಸಿ ಬಟ್ಟೆ ಅಂಗಡಿ ಮಾಲೀಕರು ಮಂಗಳವಾರ ಸಹಾಯಕ ಆಯುಕ್ತರಿಗೆ ಮನವಿ ಸಲ್ಲಿಸಿದರು.
ಭಟ್ಕಳ ತಾಲೂಕಿನಲ್ಲಿ ಇರುವ ಹೆಚ್ಚಿನ ಬಟ್ಟೆ ಅಂಗಡಿಗಳು ಬಾಡಿಗೆ ಆಧಾರದಲ್ಲಿ ನಡೆಯುತ್ತಿದ್ದು, ಲಾಕ್ಡೌನ್ನಿಂದಾಗಿ ಅಂಗಡಿ ಬಾಡಿಗೆಯನ್ನ ಭರಿಸುವುದು ಅಂಗಡಿ ಮಾಲೀಕರಿಗೆ ಕಷ್ಟಕರವಾಗಿ ಪರಿಣಮಿಸಿದೆ. ಅಲ್ಲದೆ ಅಂಗಡಿಕಾರರು ಬ್ಯಾಂಕಿನಲ್ಲಿ ಪಡೆದ ಸಾಲದ ಕಂತನ್ನ ಭರಿಸಲು ಆಗುತ್ತಿಲ್ಲ. ಹಲವು ಅಂಗಡಿಕಾರರು ಕ್ರೆಡಿಟ್ ಆಧಾರದಲ್ಲಿ ಹೆಚ್ಚಿನ ಬಟ್ಟೆಗಳನ್ನ ಪರ ಊರುಗಳಿಂದ ಖರೀದಿಸಿ ತಂದಿದ್ದು, ಬಾಕಿ ಹಣವನ್ನ ನೀಡುವಂತೆ ಅಂಗಡಿಕಾರರು ಫೋನ್ ಕರೆಗಳನ್ನ ಸ್ವೀಕರಿಸುತ್ತಲೇ ಇದ್ದಾರೆ. ಬಟ್ಟೆ ಅಂಗಡಿಗಳಲ್ಲಿ ನೂರಾರು ಜನರು ಜೀವನವನ್ನ ಕಂಡುಕೊಂಡಿದ್ದು, ಪ್ರಸಕ್ತ ಲಾಕ್ಡೌನ್ನಿಂದಾಗಿ ಜೀವನ ನಿರ್ವಹಣೆಗೆ ಅಂಗಡಿಯಲ್ಲಿ ಕೆಲಸ ಮಾಡಿಕೊಂಡಿದ್ದವರು ಮುಂಗಡ ಹಣವನ್ನ ಕೇಳುತ್ತಿದ್ದಾರೆ. ಇದು ಬಟ್ಟೆ ಅಂಗಡಿಕಾರರ ಸಂಕಟವನ್ನ ಹೆಚ್ಚಿಸಿದ್ದು, ಈ ಬಗ್ಗೆ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಮನವಿ ಪತ್ರದಲ್ಲಿ ಆಗ್ರಹಿಸಲಾಗಿದೆ. ಭಟ್ಕಳ ಸಹಾಯಕ ಆಯುಕ್ತೆ ಮಮತಾ ದೇವಿ ಮನವಿಯನ್ನ ಸ್ವೀಕರಿಸಿದ್ರು. ಜಮೀರ್ ಜೊರಾಸ್, ಫೈಜಾನ್ ಕಾಸರಗೋಡ್, ಅಬ್ದುಲ್ ಖಯಾಂ ಕೊಲಂಬೋ ಮುಂತಾದವರು ಉಪಸ್ಥಿತರಿದ್ದರು.
ಗೋಕರ್ಣದ ಕೋಟಿತೀರ್ಥ ಕೇವಲ ಇಲ್ಲಿನ ನಿವಾಸಿಗಳಿಗೆ ಮಾತ್ರ ಪವಿತ್ರವಲ್ಲ, ಧರ್ಮ ನಂಬಿರುವ ಈಶ್ವರನ ಎಲ್ಲ ಆರಾಧಕರಿಗೆ ಪವಿತ್ರವಾಗಿದ್ದು ಇದನ್ನು ಅಭಿವೃದ್ಧಿ ಮಾಡಬೇಕು ಎಂದು ಇಲ್ಲಿನ ಹಿರಿಯ ವೇದ ವಿದ್ವಾಂಸರು, ಸ್ಥಳೀಯರು, ಸಂಘ ಸಂಸ್ಥೆಯವರು ಮತ್ತು ಶಾಸಕರು, ಭಕ್ತರು ಅಪೇಕ್ಷೆ ಪಟ್ಟಿದ್ದರು. ಅದರಂತೆ ಸರ್ಕಾರ ಅಭಿವೃದ್ಧಿಪಡಿಸಲು ಹಣವನ್ನು ಮಂಜೂರು ಮಾಡಿದೆ ಎಂದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಸಚಿವ ಈಶ್ವರಪ್ಪ ಹೇಳಿದ್ದಾರೆ.
ಸಚಿವ ಈಶ್ವರಪ್ಪ ಮಂಗಳವಾರ ಸಂಜೆ ಗೋಕರ್ಣ ಕೋಟಿತೀರ್ಥ ಪುನಶ್ಚೇತನಕ್ಕಾಗಿ ಮಂಜೂರಾದ ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದರು. ಈ ಹಿಂದೆ ಮಹಾಬಲೇಶ್ವರನ ದರ್ಶನ ಮತ್ತು ಹೋಮ ಹವನಗಳನ್ನ ಮಾಡಿಸಲು ಕುಟುಂಬ ಸಮೇತ ಬಂದಿದ್ದೆ. ಆ ವೇಳೆ ಇಲ್ಲಿನ ಕೋಟಿತೀರ್ಥದ ಸ್ಥಿತಿಗತಿಯನ್ನ ಸ್ಥಳೀಯರು ಮನವಿ ಮಾಡಿದ್ರು. ಆ ಮಹಾಬಲನ ಪ್ರೇರಣೆಯಂತೆ ಇಂದು ಈ ಕಾಮಗಾರಿಗೆ ಚಾಲನೆ ದೊರೆತಿದೆ. ಕೋಟಿತೀರ್ಥವನ್ನ ವಿವಿಧ ಹಂತದಲ್ಲಿ ಸ್ವಚ್ಛಗೊಳಿಸುವ ಯೋಜನೆಗೆ ಹಲವು ತೊಡಕುಗಳು ಉಂಟಾಗಿತ್ತು. ಅದೆಲ್ಲವನ್ನ ಸರಿಪಡಿಸಲಾಗಿದ್ದು, ಸ್ಥಳೀಯ ಜನರ ಸಹಕಾರ, ಸಲಹೆ ನೀಡುವುದರೊಂದಿಗೆ ಉತ್ತಮ ಕಾರ್ಯವಾಗಲಿ ಎಂದು ತಿಳಿಸಿದರು. ಇದೇ ವೇಳೆ ಗುತ್ತಿಗೆದಾರರಿಗೆ ಕಿವಿಮಾತು ಹೇಳಿದ ಸಚಿವರು, ಪುಣ್ಯಕ್ಷೇತ್ರದ ಪವಿತ್ರ ಕೆರೆ ಸ್ವಚ್ಛ ಕಾರ್ಯ ನಿಮಗೆ ಸಿಕ್ಕಿದ್ದು ನಿಮ್ಮ ಪೂರ್ವಜನ್ಮದ ಪುಣ್ಯ. ನಿಮ್ಮ ಸ್ವಂತ ಮನೆ ಕಟ್ಟುವಾಗ ವಹಿಸುವ ಕಾಳಜಿಯಂತೆ ಇಲ್ಲೂ ನಿರ್ವಹಿಸಿ, ಒಂದು ವೇಳೆ ಕಾಮಗಾರಿಯಲ್ಲಿ ನಿಮಗೆ ನಷ್ಟವಾದರೆ ನಾನು ವೈಯಕ್ತಿಕವಾಗಿ ಹಣ ನೀಡ್ತೇನೆ. ಇದು ದೇವರ ಕೆಲಸ ಎಂದು ತಿಳಿದು ಕಾರ್ಯನಿರ್ವಹಿಸಿ ಮಾದರಿಯಾಗಿ ಎಂದರು.
ಕೋಟಿ ತೀರ್ಥ ಇದು ಬರೀ ಗೋಕರ್ಣ ನಿವಾಸಿಗಳಿಗೆ ಮಾತ್ರ ಇದು ಪವಿತ್ರ ಅಲ್ಲ, ಇಡೀ ದೇಶದ ಧರ್ಮವನ್ನು ನಂಬಿರಂತ ಈಶ್ವರನ ಎಲ್ಲ ಆಧಾರಕರು ಕೂಡ ಆರಾಧಕರು ಇದು ಪವಿತ್ರವಾದ ಈ ಪವಿತ್ರವಾದ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಬೇಕು ಅನ್ನೋದನ್ನ ಹಿಂದಿನ ಬಾರಿ ನಾನು ಬಂದಂಥ ಸಂದರ್ಭದಲ್ಲಿ ಎಲ್ಲ ಭಕ್ತರು ಅಪೇಕ್ಷೆ ಪಟ್ಟಿದ್ರು, ಹಿರಿಯರು ಅಪೇಕ್ಷೆ ಪಟ್ಟಿದ್ರು, ನಮ್ಮ ಶಾಸಕರು ಅಪೇಕ್ಷೆ ಪಟ್ಟಿದ್ರು. ಆ ದಿಕ್ಕಿನಲ್ಲಿ ರಾಜ್ಯ ಸರ್ಕಾರ, ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇದು ಅಭಿವೃದ್ಧಿ ಮಾಡಬೇಕು ಅಂತ ತೀರ್ಮಾನ ಮಾಡಿ ಇದಕ್ಕೆ ಹಣವನ್ನು ಕೊಟ್ಟು ಈಗಾಗಲೇ ಟೆಂಡರ್ ಎಲ್ಲ ಮುಗಿದೋಗಿದೆ. ಇದನ್ನ ಈಗ ನೀರು ನಿಂತಿರೋದ್ರಿಂದ ಈ ಕೆಲಸ ಶುರು. ಇದನ್ನ ಜನವರಿಯಿಂದ ಶುರು ಮಾಡಿ ಅದನ್ನು ಮೇ ತಿಂಗಳಲ್ಲಿ ಮುಗಿಸ್ಕೊಡ್ತೀವಿ.
ಇನ್ನು ಸ್ಥಳೀಯ ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ತಾಯಿಗೆ ತಕ್ಕ ಮಗ ಮಾತಿಗೆ ತಪ್ಪದ ಮಗ ಎಂಬ ಗಾದೆಯಂತೆ ಮೂರು ತಿಂಗಳ ಹಿಂದೆ ಇಲ್ಲಿಗೆ ಬಂದ ಸಚಿವರು ಕೋಟಿತೀರ್ಥ ಸ್ಥಿತಿಯನ್ನ ಅರಿತು ಸಂಬಂಧಿಸಿದ ಇಲಾಖೆ ಇಂಜಿನಿಯರ್ ಜೊತೆ ಚರ್ಚಿಸಿ ಯೋಜನೆ ರೂಪಿಸಿ ಮಾತಿಗೆ ತಕ್ಕಂತೆ ಇಂದು ಕಾರ್ಯರೂಪಕ್ಕೆ ತಂದು ನನ್ನ ಕ್ಷೇತ್ರದ ಪುಣ್ಯ ಕೆರೆ ಅಭಿವೃದ್ಧಿಗೆ ಅನುದಾನ ತಂದಿರುವುದಕ್ಕೆ ಅಭಿನಂದಿಸುತ್ತೇನೆ ಎಂದರು. ವಿಧಾನ ಪರಿಷತ್ ಸದಸ್ಯ ಶಾಂತರಾಮ್ ಸಿದ್ದಿ, ಗ್ರಾಮೀಣ ಅಭಿವೃದ್ಧಿ ಯೋಜನಾ ಸಮಿತಿ ಉಪಾಧ್ಯಕ್ಷ ಪ್ರಮೋದ್ ಹೆಗಡೆ ಮಾತನಾಡಿ, ಗೋಕರ್ಣದ ಶತಮಾನದ ಸಮಸ್ಯೆ ಇಂದು ಪರಿಹಾರವಾಗ್ತಿದೆ ಎಂದರು. ಈ ವೇಳೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಜನ್ನು, ಉಪಾಧ್ಯಕ್ಷೆ ಶಾರದಾ ಮೂಡಂಗಿ, ಬಿಜೆಪಿ ಜಿಲ್ಲಾಧ್ಯಕ್ಷ ವೆಂಕಟೇಶ್ ನಾಯಕ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರಿಯಾಂಕಾ ಎಂ, ತಹಶೀಲ್ದಾರ್ ಉಮೇಶ್, ತಾಲೂಕಾ ಪಂಚಾಯತ್ ನಿರ್ವಹಣಾಧಿಕಾರಿ ಸಿಟಿ ನಾಯ್ಕ್, ಪಂಚಾಯತ್ ರಾಜ್ ಇಲಾಖೆ ಇಂಜಿನಿಯರ್ ಆರ್ಜಿ ಗುನ್ಗಿ, ಬಿಜೆಪಿ ಪ್ರಮುಖ ಭಟ್ಕಳದ ಗೋವಿಂದ್ ನಾಯ್ಕ್, ಬಿಜೆಪಿ ಜಿಲ್ಲಾ ಪ್ರಭಾರಿ ನಾಗರಾಜ್ ನಾಯ್ಕ್, ಬಿಜೆಪಿ ಪ್ರಮುಖರಾದ ಕುಮಾರ್ ಕವರ್, ವಿ ಚಂದ್ರಶೇಖರ್ ಅಡಿಮೂಳೆ, ವಿ ಗಜಾನನ್ ಹಿರೇ, ಪಟ್ಟೆವಿನಾಯಕ ಗೆಳೆಯರ ಬಳಗದ ಅಧ್ಯಕ್ಷ ಸದಾನಂದ್ ಉಪಾಧ್ಯಾಯ ಉಪಸ್ಥಿತರಿದ್ದರು. ಗಜಾನನ್ ಹಿರೇ ನೇತೃತ್ವದಲ್ಲಿ ನಡೆದ ಪೂಜಾ ಕೈಂಕರ್ಯದ ಬಳಿಕ ಕೋಟಿತೀರ್ಥಕ್ಕೆ ಸಚಿವರು ಬಾಗಿನ ಅರ್ಪಿಸಿದ್ರು. ಇವರ ಜೊತೆ ಶಾಸಕ ದಿನಕರ್ ಶೆಟ್ಟಿ, ಸಿಇಒ ಪ್ರಿಯಾಂಕಾ ಸಹ ಬಾಗಿನ ಅರ್ಪಿಸಿದ್ರು. ಇದಕ್ಕೂ ಮೊದಲು ಗೋಕರ್ಣ ದೇವಾಲಯದಲ್ಲಿ ಸಚಿವ ಈಶ್ವರಪ್ಪ ಮತ್ತು ಶಾಸಕ ದಿನಕರ್ ಶೆಟ್ಟಿ ಸೇರಿದಂತೆ ಗಣ್ಯರು ಪೂಜೆ ಸಲ್ಲಿಸಿದ್ರು. ಇಲ್ಲಿನ ಪುಣ್ಯತೀರ್ಥ ಶುದ್ಧಿಯಾಗುವುದರ ಮೂಲಕ ರಾಜ್ಯಕ್ಕೆ ಮಾದರಿಯಾಗಲಿ. ಮುಂದಿನ ದಿನದಲ್ಲಿ ಸ್ಥಳೀಯ ಶಾಸಕರೊಂದಿಗೆ ಚರ್ಚಿಸಿ ಈ ಭಾಗದಲ್ಲಿ ಮತ್ತಷ್ಟು ಅಭಿವೃದ್ಧಿ ಕಾಮಗಾರಿಗಳಿಗೆ ಮಂಜೂರಿ ನೀಡುತ್ತೇನೆ ಎಂದರು.
ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಮಾಡಿರುವುದನ್ನು ಖಂಡಿಸಿ ಮಾಜಿ ಸಚಿವ ಹಾಗೂ ಹಾಲಿ ಶಾಸಕ ಆರ್ ವಿ ದೇಶಪಾಂಡೆ ನೇತೃತ್ವದಲ್ಲಿ ಬ್ಲಾಕ್ ಕಾಂಗ್ರೆಸ್ ಕಮಿಟಿ ವತಿಯಿಂದ ಹಳಿಯಾಳ ತಾಲೂಕಿನ ಮುರ್ಕವಾಡ ಗ್ರಾಮದಲ್ಲಿ ಮಂಗಳವಾರ ಪ್ರತಿಭಟನೆ ನಡೆಯಿತು.
ಮಂಗಳವಾರ ಹಳಿಯಾಳ ಪಟ್ಟಣದ ರುಡ್ಸೆಟ್ ಸಭಾಂಗಣದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೋವಿಡ್ ಎರಡನೇ ಅಲೆಯ ಮುನ್ಸೂಚನೆಯನ್ನ ಅರಿತಿದ್ದರೂ ನಿಯಂತ್ರಿಸುವಲ್ಲಿ ರಾಜ್ಯ ಸರ್ಕಾರ ಎಡವಿದೆ. ಅಗತ್ಯ ಕ್ರಮಗಳನ್ನು ಕೂಡಲೇ ಕೈಗೊಳ್ಳಲಾಗದೆ ನಿರ್ಲಕ್ಷ್ಯ ತೋರಿರೋದ್ರಿಂದ ಸೋಂಕಿನ ಹಾಗೂ ಸಾವಿನ ಪ್ರಮಾಣ ಹೆಚ್ಚಳವಾಗಿದೆ ಎಂದರು. ಕೋವಿಡ್ ನೈನ್ಟೀನ್ ಸಂಕಷ್ಟ ಕಾಲದಲ್ಲಿ ಪೆಟ್ರೋಲ್, ಡೀಸೆಲ್ ಹಾಗೂ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯನ್ನ ತೀವ್ರವಾಗಿ ಖಂಡಿಸುತ್ತೇನೆ. ಇದರಿಂದಾಗಿ ಜನಸಾಮಾನ್ಯರ ಜೀವನ ನಿರ್ವಹಣೆ ಕಷ್ಟವಾಗ್ತಿದೆ ಎಂದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸುಭಾಷ್ ಕೋರ್ವೇಕರ್, ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಸಂತೋಷ್ ರೇಣಕೆ, ಸದಸ್ಯ ಕೃಷ್ಣ ಪಾಟೀಲ್, ಯುವ ಕಾಂಗ್ರೆಸ್ ಅಧ್ಯಕ್ಷ ರವಿ ತೋರಣಗಟ್ಟಿ ಉಪಸ್ಥಿತರಿದ್ದರು.
ಬಹುನಿರೀಕ್ಷಿತ ಉಳುಗಾ ಕೆರವಡಿ ಸೇತುವೆ ಕಾಮಗಾರಿಗೆ ಮುಕ್ತಿಯೇ ಇಲ್ಲವಾಗಿದೆ. ಕಳೆದ ಎರಡು ವರ್ಷದಿಂದ ಕುಂಟುತ್ತಾ ಸಾಗಿದ್ದ ಕಾಮಗಾರಿಗೆ ಇದೀಗ ಮತ್ತೆ ಬ್ರೇಕ್ ಬಿದ್ದಿದೆ. ಮಳೆಗಾಲದ ಪ್ರವಾಹದ ಆತಂಕಕ್ಕೆ ಸೇತುವೆ ಕಾಮಗಾರಿ ನಿರ್ಮಿಸಿದ್ದ ಪಿಲ್ಲರ್ಗೆ ಹಾಕಿದ್ದ ಮಣ್ಣನ್ನು ಜಿಲ್ಲಾಡಳಿತವು ತೆರವುಗೊಳಿಸಲು ಸೂಚನೆ ನೀಡಿರುವ ಹಿನ್ನೆಲೆಯಲ್ಲಿ ಹಲವು ವರ್ಷಗಳ ಬೇಡಿಕೆ ಸೇತುವೆ ಕಾಮಗಾರಿಗೆ ಮತ್ತೆ ಅಡ್ಡಿ ಉಂಟಾಗಿದೆ.
ಉಳಗ ಕೆರವಡಿ ಗ್ರಾಮಗಳ ಸಂಪರ್ಕ ಕೊಂಡಿಯಾಗಿದ್ದ ಈ ಸೇತುವೆಯನ್ನ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೆಆರ್ಡಿಸಿಎಲ್ ಎಂಬ ಸರ್ಕಾರಿ ಸಂಸ್ಥೆಯ ಮೇಲ್ವಿಚಾರಣೆಯಲ್ಲಿ ಮೂವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಹುಬ್ಬಳ್ಳಿಯ ಡಿಆರ್ಎನ್ ಇನ್ಫ್ರಾಸ್ಟ್ರಕ್ಚರ್ ಎಂಬ ಗುತ್ತಿಗೆ ಸಂಸ್ಥೆಗೆ ಕಾಮಗಾರಿ ನೀಡಲಾಗಿತ್ತು. ಬಳಿಕ ಸಾಕಷ್ಟು ಎಡರು ತೊಡರುಗಳ ಮಧ್ಯೆಯೇ ಪ್ರಾರಂಭವಾಗಿ ಕುಂಟುತ್ತಲೇ ಸಾಗಿದ್ದ ಸೇತುವೆ ಕಾಮಗಾರಿ ಇನ್ನೇನು ಒಂದು ಹಂತಕ್ಕೆ ಬರುತ್ತಿದೆ ಎನ್ನುವಾಗಲೇ ಡಿಆರ್ಎನ್ ಇನ್ಫ್ರಾಸ್ಟ್ರಕ್ಚರ್ನಿಂದ ಉಪಗುತ್ತಿಗೆ ಪಡೆದ ಕಂಪನಿಯ ಕಾಮಗಾರಿಯಿಂದಾಗಿ ಮತ್ತೆ ಸ್ಥಗಿತಗೊಂಡಿತ್ತು. ಸೇತುವೆ ನಿರ್ಮಾಣಕ್ಕೆ ಸಿದ್ಧಪಡಿಸಿದ್ದ ಹನ್ನೆರಡು ಗರ್ಡರ್ ಹಾಗೂ ಪಿಲ್ಲರ್ನ ಕಳಪೆ ಗುಣಮಟ್ಟ ಹಾಗೂ ತಪ್ಪು ವಿನ್ಯಾಸದಿಂದಾಗಿ ಇವೆಲ್ಲವನ್ನ ಗುತ್ತಿಗೆ ನೀಡಿದ ಕಂಪನಿಯೇ ನಿರ್ನಾಮ ಮಾಡಬೇಕಾಯಿತು. ಹೀಗಾಗಿ ಗುತ್ತಿಗೆ ಪಡೆದ ಕಂಪನಿ ಬೊಕ್ಕಸಕ್ಕೆ ಕೋಟ್ಯಾಂತರ ರೂಪಾಯಿ ನಷ್ಟ ಉಂಟಾಗಿತ್ತು. ಇದರಿಂದ ಹಲವು ವರ್ಷಗಳ ಕನಸಾಗಿದ್ದ ಈ ಭಾಗದ ಜನರ ನನಸಾಗುವ ದಿನ ಇನ್ನಷ್ಟು ದೂರವಾಯಿತು. ಇದೀಗ ಜಿಲ್ಲಾಡಳಿತ ಸೇತುವೆಯ ಪಿಲ್ಲರ್ಗೆ ಹಾಕಲಾದ ಮಣ್ಣನ್ನ ಸಂಪೂರ್ಣ ತೆರವುಗೊಳಿಸುವಂತೆ ಸೂಚಿಸಿದೆ. ಕಳೆದ ವರ್ಷ ಮಳೆಗಾಲದಲ್ಲಿ ಪ್ರವಾಹದ ಪರಿಣಾಮ ಸಾಕಷ್ಟು ಸಮಸ್ಯೆ ಉಂಟಾದ ಹಿನ್ನೆಲೆಯಲ್ಲಿ ನೀರು ಸರಾಗವಾಗಿ ಹಾದು ಹೋಗಲು ಯಾವುದೇ ಅಡೆತಡೆ ಉಂಟಾಗದಂತೆ ಕ್ರಮ ವಹಿಸುವಂತೆ ಗುತ್ತಿಗೆ ಕಂಪನಿಗೆ ಸೂಚಿಸಿದೆ. ಹೀಗಾಗಿ ಕಾಮಗಾರಿಗೆ ಹಾಕಿದ ಸಂಪೂರ್ಣ ಮಣ್ಣನ್ನ ತೆರವು ಮಾಡುವ ಕಾರ್ಯಕ್ಕೆ ಗುತ್ತಿಗೆ ಕಂಪನಿ ಮುಂದಾಗಿದೆ. ಆದರೆ ಪಿಲ್ಲರ್ಗೆ ಮಣ್ಣು ಹಾಕಿ ಸಮತಟ್ಟು ಮಾಡಲು ಕನಿಷ್ಠ ಎರಡು ತಿಂಗಳು ಬೇಕು. ಇದೀಗ ಈ ಮಣ್ಣನ್ನ ತೆರವುಗೊಳಿಸಲು ಇನ್ನೂ ಒಂದು ತಿಂಗಳು ಬೇಕಾಗಲಿದೆ. ಹೀಗೆ ಕಾಮಗಾರಿಗೆ ಬೇಕಾದ ಅವಧಿ, ಮಣ್ಣು ಸುರುವಿ ಮತ್ತು ತೆರವುಗೊಳಿಸಲು ಮೂರು ತಿಂಗಳ ಕಾಲಾವಧಿ ಸುಖಾಸುಮ್ಮನೆ ವ್ಯರ್ಥವಾಗುತ್ತಿರುವುದರಿಂದ ಈ ವರ್ಷದ ಅಂತ್ಯಕ್ಕೂ ಸೇತುವೆ ಕಾಮಗಾರಿ ಪೂರ್ಣಗೊಳ್ಳುವ ಭರವಸೆ ಗ್ರಾಮಸ್ಥರಿಗೆ ಇಲ್ಲವಾಗಿದೆ. ಇನ್ನು ಮಳೆಗಾಲದ ಬಳಿಕವಾದರೂ ಕಾಮಗಾರಿ ವೇಗ ಪಡೆದು ಆದಷ್ಟು ಬೇಗ ಸೇತುವೆ ಕಾಮಗಾರಿ ಮುಗಿಯಲಿ ಎನ್ನುವುದೇ ಗ್ರಾಮಸ್ಥರ ಆಶಯವಾಗಿದೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮಾಸ್ಕ್ ಧರಿಸಿ, ಸಾಮಾಜಿಕ ಅಂತರ ಕಾಪಾಡಿಕೊಳ್ಳಿ, ಕೋವಿಡ್ ನಿಯಮವನ್ನು ಪಾಲಿಸೋಣ. ನಮಸ್ಕಾರ.
ಪ್ರತಿದಿನದ ಸುದ್ದಿ ಹಾಗೂ ವಿಶೇಷ ಕಾರ್ಯಕ್ರಮಗಳನ್ನು ವೀಕ್ಷಿಸಲು ನಮ್ಮ karavali munjavu digital ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಅನ್ನ ನೀವು ತಕ್ಷಣಕ್ಕೆ ನೋಡಬೇಕಂದ್ರೆ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ.